ಬೆಳಗಾವಿ ಜಿಲ್ಲೆಯ ಕಿತ್ತೂರಿನಲ್ಲಿ ಚಿತ್ರ ವಿಚಿತ್ರವಾದ ಘಟನೆಯೊಂದು ನಡೆದಿದ್ದು, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆಯಲಿರುವ ಚುನಾವಣೆಗೆ ಮುನ್ನ ಬಿಜೆಪಿ ಸದಸ್ಯನೊಬ್ಬನ ಅಪಹರಣ ನಡೆದಿರುವುದು ಅಕ್ಷರಶಃ ರೋಮಾಂಚಕ ಘಟನೆಗಳನ್ನೇ ಸ್ಮರಿಸುತ್ತದೆ. ಕಿತ್ತೂರು ಪಟ್ಟಣ ಪಂಚಾಯತ್ ಸದಸ್ಯ ನಾಗರಾಜ ಅಸುಂಡಿ ಅವರ ಅಪಹರಣದ ಘಟನೆ ಚೌಕಿ ಮಠದ ಬಳಿ ನಡೆದಿದ್ದು, ಇದರಲ್ಲಿ ಅಶೋಕ್ ಮಾಳ್ಗಿ, ಬಸವರಾಜ ಸಂಗೊಳ್ಳಿ ಮತ್ತು ಸುರೇಶ್ ಕಡೆಮನಿ ಎನ್ನುವವರು ಪ್ರಮುಖ ಶಂಕಿತರಾಗಿದ್ದಾರೆ. ನಾಗರಾಜ್ ಅವರ ತಂದೆ ಬಸವರಾಜ ಅಸುಂಡಿ ಕಿತ್ತೂರು ಠಾಣೆಗೆ ದೂರು ಸಲ್ಲಿಸಿದ್ದು, ಅಪಹರಣದ ಹಿಂದೆ ಕಾಂಗ್ರೆಸ್ ಸದಸ್ಯರ ಕೈವಾಡವಿದೆ ಎಂಬ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಚುನಾವಣಾ ತೀವ್ರತೆ. ಕಿತ್ತೂರು ಪಟ್ಟಣ ಪಂಚಾಯತ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಸೆಪ್ಟೆಂಬರ್ 3ರಂದು ಚುನಾವಣೆ ನಿಗದಿಯಾಗಿದ್ದು, 9 ಬಿಜೆಪಿ, 5 ಕಾಂಗ್ರೆಸ್ ಮತ್ತು 4 ಪಕ್ಷೇತರ ಸದಸ್ಯರ ಬಲ ಹೊಂದಿರುವ ಈ ಚುನಾವಣೆಗೆ ಗಂಭೀರ ಮಟ್ಟದಲ್ಲಿ ತಂತ್ರಗಾರಿಕೆ ನಡೆಯುತ್ತಿದೆ. ಬಿಜೆಪಿ ಸದಸ್ಯನ ಅಪಹರಣದಿಂದಾಗಿ ಚುನಾವಣೆಯ ಫಲಿತಾಂಶದಲ್ಲಿ ದೊಡ್ಡ ವ್ಯತ್ಯಾಸ ಉಂಟಾಗುವ ಸಾಧ್ಯತೆ ಇದೆ ಎಂದು ರಾಜಕೀಯ ವಲಯದಲ್ಲಿ ಚರ್ಚೆ ನಡೆಯುತ್ತಿದೆ. ಪೊಲೀಸ್ ತನಿಖೆ. ಅಪಹರಣದ ನಂತರ ನಾಗರಾಜ್ ಅವರನ್ನ ಅಜ್ಞಾತ ಸ್ಥಳಕ್ಕೆ ಕರೆದೊಯ್ಯಲಾಗಿದ್ದು, ಪೊಲೀಸ್ ಇಲಾಖೆ ಇದೀಗ ಕಾರ್ಯನಿರ್ವಹಣೆ ತೀವ್ರಗೊಳಿಸಿದೆ. ಅಪಹರಣದ ಹಿಂದಿರುವ ಶಂಕಿತರನ್ನ ಹಿಡಿಯಲು ಮತ್ತು ನಾಗರಾಜ್ ಅವರನ್ನ ಪತ್ತೆ ಹಚ್ಚಲು ಸಮರ್ಪಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.